ಪ್ರತಿಯೊಬ್ಬ ವಾಹನ ಸವಾರರು ಕಡ್ಡಾಯವಾಗಿ ಕಾನೂನು ನಿಯಮ ಪಾಲಿಸಬೇಕು ಮತ್ತು ನಿಧಾನಗತಿಯಲ್ಲಿ ವಾಹನ ಚಾಲನೆ ಮಾಡಬೇಕು. ಇದರಿಂದ ಅಪಘಾತ ತಡೆಯಬಹುದು ಎಂದು ಪಿಎಸ್‌ಐ ಜನಾರ್ದನ್ ಭಟ್ರಳ್ಳಿ ಹೇಳಿದರು. ನವಲಗುಂದ ಪಟ್ಟಣದ ಹೆದ್ದಾರಿಯಲ್ಲಿ ಸೂಚನಾ ಫಲಕಗಳು ಇಲ್ಲದೆ ವಾಹನ ಅಪಘಾತ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಜನಸ್ನೇಹಿ ಪೊಲೀಸ್ ಠಾಣೆ ವತಿಯಿಂದ ರಸ್ತೆ ಸುರಕ್ಷತಾ ಸಪ್ತಾಹ ಅಂಗವಾಗಿ ಹೆದ್ದಾರಿ ಪಕ್ಕ ಇರುವ ಗಿಡಗಳಿಗೆ ಹಾಗೂ ಕಲ್ಲುಗಳಿಗೆ ಪ್ರತಿಬಿಂಬಕ ಅಂಟಿಸಿದರು. ಇದರಿಂದ ವಾಹನ ಸವಾರರಿಗೆ ರಾತ್ರಿ ವೇಳೆ ರಸ್ತೆಯ ಕೊನೆಯ ಬಗ್ಗೆ ಮುಂಜಾಗ್ರತೆ ನೀಡಿದಂತಾಯಿತು. ಈ ವೇಳೆ ಎಎಸ್‌ಐ ವೈ ಎಸ್ ಮೇಟಿ, ವಿಜಯ ಸಳಕಿ, ಸಲೀಂ ಮತ್ತೆಖಾನ್ ಸೇರಿದಂತೆ ಸಿಬ್ಬಂದಿ ಪ್ರತಿಬಿಂಬಕ ಅಂಟಿಸುವ ಕಾರ್ಯದಲ್ಲಿ ತೊಡಗಿದ್ದರು.
ಈಚೆ ಕಡೆ ಬರ್ರಿ.
ನಿಮ್ಮ
ಬಂದಿಲ್ಲ ಅದ್ರಾಗ.
ಊರಿಗೆ.
ರೇಟು.
ಹಾಂ ಸರ್.
ಇನ್ನು ಹದಿನೆಂಟು ತಿಂಗಳು ಆಗುತ್ತೆ ಅದ್ರಾಗ ಈಗ.
ಈ ಕಡೆ ಬರ್ತಾರೆ. ಫೋಟೋ ಹಾಕ್ತಂತ. ಫೋಟೋ ತಕ್ಕೊ ಮತ್ತೊಂದೆರಡು.
ಅಲ್ರಿ, ಡೈಲಿ ಊರು ಹೇಳಿದ್ರಲ್ಲಿ ನಿಮ್ಗೆ ಅದಕ್ಕೆ.
ಇವ್ರು ಇರೋದು ಮತ್ತೆ
ಇನ್ನೂರು ರೂಪಾಯಿ.
ಇದು.
ರೆಡ್ ರಿಫ್ಲೆಕ್ಟರ್ಸ್ ಅಂತ ಇದು ತಿರುವು ರಸ್ತೆಗಳಲ್ಲಿ ಜನರಿಗೆ
ಇಲ್ಲಿ ಇದೆ ಇದೆ ರಸ್ತೆ ತಿರು.
ಗುರುತಿಸಲು ಅನುಕೂಲ ಆಗ್ಲಂತ, ರೆಡ್ ರಸ್ತೆ ಇಷ್ಟೇ ಐತಂತೇಳಿ ಗುರುತಿಸಲು ಅನುಕೂಲ ಆಗ್ಲಿಕ್ಕೆ ಇದು ಯೂಸ್. ಇದು ರಸ್ತೆ ಅಪಘಾತವನ್ನು ತಡೀಲಿಕ್ಕೆ ಪ್ರಮುಖವಾದ ಒಂದು ಸೂಚನಾ ಫಲಕ.
ಈಚೆ ಕಡೆ ಒಂದೆರಡು.